ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳಿಗೆ ಮೊದಲು ನಾನು ಅಭಿನಂದನೆ ಸಲ್ಲಿಸ್ತೇನೆ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಜಿಲ್ಲಾ ಮುಖ್ಯಸ್ಥರೇ, ಕ್ರೀಡಾ ಶಿಕ್ಷಕರೇ, ಕ್ರೀಡಾ ಅಭಿಮಾನಿಗಳೇ, ಕ್ರೀಡಾಪಟುಗಳು, ಅತ್ಯಂತ ಸಂತೋಷ ಮತ್ತು ಸಮಾಧಾನ ಅನಿಸಿದೆ. ಉತ್ತಮವಾದಂಥ ರೀತಿಯಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ವ್ಯವಸ್ಥೆ ಮಾಡಿದ ಕೋಲಾರ ಜಿಲ್ಲೆಯ ಎಲ್ಲ ಜಿಲ್ಲಾ ಮುಖ್ಯಸ್ಥರಿಗೆ, ಇಲಾಖೆಯವರಿಗೆ ಮೊದಲಿಗೆ ಅಭಿನಂದನೆ ಸಲ್ಲಿಸಿದ್ದೇನೆ. ಬಹಳ ಉತ್ತಮವಾದಂಥ ರೀತಿಯಿಂದ ಈ ಚಟುವಟಿಕೆಯನ್ನು ಮಾಡಿದ್ದೀರಿ. ಒಂದು ಮಾತು ನೆನಪು ಬರ್ತೀನಿ ನಾನು. ನಾನು ಕ್ರೀಡಾಪಟುವಾಗಿ, ಕ್ರೀಡಾ ಶಿಕ್ಷಕನಾಗಿ ಎಲ್ಲ ದೇಶ ವಿದೇಶದಲ್ಲಿ ಎಲ್ಲ ಒಲಿಂಪಿಕ್ಸಲ್ಲಿ ಭಾಗವಹಿಸಿ ಎಲ್ಲವನ್ನು ವೀಕ್ಷಿಸಿ ಬಂದಿದ್ದೇನೆ. ಈ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆಯವರು ರಾಜ್ಯ ಮಟ್ಟದ ಈ ಕ್ರೀಡಾಕೂಟ ಬಹಳ ಅತ್ಯಂತ ಉತ್ತಮವಾದ ರೀತಿ ಮಾಡಿದ್ದಾರೆ. ಬಹಳ ಹೆಮ್ಮೆ ಮತ್ತು ಅಭಿಮಾನ ಮತ್ತು ಗೌರವ ಅನಿಸಿದೆ. ಈ ಹಿನ್ನೆಲೆಯಲ್ಲಿ ನಾನು ಹೆಚ್ಚಿಗೆ ಮಾತನಾಡುವುದಿಲ್ಲ, ಕ್ರೀಡಾಪಟುಗಳಿಗೆ ಒಂದು ಮಾತನ್ನು ಹೇಳ್ತೀನಿ. ಒಬ್ಬರು ಆಂಗ್ಲ ಕವಿ ಹೇಳ್ತಾರೆ, "Life is a lamp, discipline is oil, without oil light cannot burn" ಅನ್ನುವಂಥ ಮಾತನ್ನು ಹೇಳ್ತಾರೆ. ಎಲ್ಲರಿಗೂ ಜೀವನದಲ್ಲಿ ಶಿಸ್ತು ಬೇಕು. ಪರ್ಟಿಕ್ಯುಲರ್ಲಿ ಕ್ರೀಡಾಪಟುಗಳಿಗೆ, ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸುವವರಿಗೆ ಬಹಳ ಉತ್ತಮವಾದಂಥ ರೀತಿಯಿಂದ ಶಿಸ್ತು ಬೇಕು. ಆ ಶಿಸ್ತನ್ನು ಇಲ್ಲಿ ಕಂಡುಕೊಂಡಿದ್ದೀನಿ. ಮಕ್ಕಳು ಇವತ್ತಿನ ನೀವೇನು ಭಾಗವಹಿಸಿದ್ದೀರಿ, ಏನು ಪಥಸಂಚಲನ ಮಾಡಿದ್ದೀರಿ, ಏನು ನೀವು ಪ್ರಮಾಣ ವಚನವನ್ನು ಮಾಡಿದ್ದೀರಿ, ಪ್ರಮಾಣ ವಚನದಂತೆ ನಡೆದುಕೊಳ್ಬೇಕು. ಕ್ರೀಡೆಯಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ. ಎಲ್ಲರೂ ಇವತ್ತು ಪ್ರಥಮ ಸ್ಥಾನವನ್ನು ಪಡೆಯಂಗಿಲ್ಲ. 1964ನೇ ಒಲಿಂಪಿಕ್ sports ನಡೆದಿತ್ತು. ಆ sports ನಲ್ಲಿ ಕ್ರೀಡಾ ಚಟುವಟಿಕೆ ಎಲ್ಲ ಮುಗಿದಿತ್ತು. ಬಿಲ್ ಟಾಮಿ ಅನ್ನೋ ಒಬ್ರು ಕ್ರೀಡಾ ಚಟುವಟಿಕೆ ಮುಗಿದ ನಂತರ ನೆಕ್ಸ್ಟ್ ಡೇ ಅವ ಪ್ರಾಕ್ಟೀಸ್ ಮಾಡೋದಿದ್ದ. ಜನ ಎಲ್ಲ ನೋಡಿದ್ರು, "Mister Tommy, yesterday events are close, why you are practicing here?" ಅವ ಹೇಳ್ದ, "I am trying to get the gold medal in 1968 Olympics" ಅಂತ ಹೇಳ್ದ. ಇವತ್ತು ಕೇವಲ ನಿಮಗೆ ಕ್ರೀಡೆ ಇವತ್ತಿದೆ ಅಂತೇಳಿ ಕ್ರೀಡೆಯಲ್ಲಿ ಭಾಗವಹಿಸ್ಲಿಕ್ಕೆ ಮಾತ್ರ ನೀವು ತಯಾರಿ ಮಾಡಬಾರ್ದು. ವರ್ಷ ಉದ್ದಕ್ಕೂ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸಬೇಕು. ನಾನು ಮಾಧ್ಯಮದ ಸ್ನೇಹಿತರಿಗೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ತಂದೆ ತಾಯಿಗಳೆಲ್ಲ ಮಕ್ಕಳಿಗೆ ಕ್ರೀಡಾ ಚಟುವಟಿಕೆ ಭಾಗವಹಿಸಲಿಕ್ಕೆ ಆಸ್ಪದವನ್ನು ಕೊಡೋದಿಲ್ಲ. ಬರೀ ಓದು, ಮ್ಯಾಥಮೆಟಿಕ್ಸ್ ಮಾಡು, ಬಯಾಲಜಿ ಮಾಡು, ಫಿಸಿಕ್ಸ್ ಮಾಡು, ಕೆಮಿಸ್ಟ್ರಿ ಮಾಡು, ಡಾಕ್ಟರ್ ಆಗು, ಇಂಜಿನಿಯರ್ ಆಗು ಅಂತ ಹೇಳ್ತಾರೆ. ಇವೆಲ್ಲವನ್ನ ನಾನು ಒಪ್ತೀನಿ. ಆದರೆ ನಿಮಗೆ ಶಾರೀರಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ನೆಮ್ಮದಿಯಿಂದ ಇರಬೇಕಾದ್ರೆ ಕ್ರೀಡೆ ಬಹಳ ಮಹತ್ವದದ್ದು. ಅದರಲ್ಲಿ ಡಿಸಿಪ್ಲಿನ್ ಬಹಳ ಮಹತ್ವದದ್ದು. ಈ ಹಿನ್ನೆಲೆಯಲ್ಲಿ ಇವತ್ತೇನು ನೀವೆಲ್ಲ ಭಾಗವಹಿಸಿರಿ, ರಾಜ್ಯದ ಎಲ್ಲ ಕ್ರೀಡಾಪಟುಗಳಿಗೆ, ಎಲ್ಲ ಮಕ್ಕಳಿಗೆ ನಾನು ಶುಭವನ್ನು ಕೋರ್ತೀನಿ. ಬರುವಂಥ ದಿನಮಾನಗಳಲ್ಲಿ ಉತ್ತಮವಾದಂಥ ನಾಗರಿಕರಾಗಿ, ಉತ್ತಮವಾದಂಥ ಕ್ರೀಡಾಪಟುಗಳಾಗಿ. ನಾನು ಸಹಿತ ತಮ್ಮಂತೆ ಗ್ರೌಂಡ್ನಲ್ಲಿ ಒಂದ್ಸರಿ ಕುತ್ಕೊಂಡಿದ್ದೆ. ಗ್ರೌಂಡ್ನಲ್ಲಿ ನಾನು ಫ್ಲಾಗ್ ಹಿಡ್ಕೊಂಡು ಮಾರ್ಚ್ ಪಾಸ್ಟ್ ಮಾಡಿದ್ದೆ. ನನಗೆಲ್ಲ ನನ್ನ ವಿದ್ಯಾರ್ಥಿ ಜೀವನ ನೆನಪಾಗಿದೆ. ನೀವು ಸಹಿತ ಬರುವಂಥ ದಿನಮಾನಗಳಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ವ್ಯಕ್ತಿತ್ವವನ್ನು ಹೊಂದುವಂಥ ಅವಕಾಶವನ್ನು ನೀವೆಲ್ಲ ಮಾಡ್ಕೊಳ್ತೀರ ಅನ್ನುವಂಥ ನಂಬಿಕೆ, ಭರವಸೆಯನ್ನು ಹೊಂದಿದ್ದೇನೆ. ಈ ಹಿನ್ನೆಲೆಯಲ್ಲಿ ನಿಮಗೆಲ್ಲರಿಗೂ ಶುಭವನ್ನು ಕೋರ್ತೀನಿ. ಎಲ್ಲರೂ ಗೆಲ್ಲಲು ಸಾಧ್ಯವಿಲ್ಲ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡೋದು ಸಾಧ್ಯವಿದೆ. ಆ ಹಿನ್ನೆಲೆಯಲ್ಲಿ ನೀವೆಲ್ಲರೂ ಈ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸಿ ನಿಮ್ಮ ಪ್ರತಿಭೆಯನ್ನು ತೋರಿಸಿ ಅನ್ನುವಂಥ ಶುಭವನ್ನು ಕೋರಿ, ನಿಮಗೆಲ್ಲ ಉತ್ತಮವಾದಂಥ ಭವಿಷ್ಯ. ಎಲ್ಲರೂ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸಿ ಉತ್ತಮವಾದಂಥ ಫಲಿತಾಂಶವನ್ನು ಕೊಟ್ಟು ಎಲ್ಲರೂ ಉತ್ತೀರ್ಣರಾಗಲಿ ಅನ್ನುವಂಥ ಮಾತನ್ನೇ ನಿಮಗೆಲ್ಲ ಶುಭ ಕೋರಿ ನನ್ನ ಮಾತು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.